ವಾವ್ ಅತ್ತಿರಿ, ಹೋಗಮ್ರಿ.
ಹೋಗಮ್ ನಡಿ.
ಖರೇನೆ?
ಹಾ, ಖರೇನೆ.
ಏನೂ ಅರಸಿಲ್ಲ ಹಾ.
ಹಂಗಿದ್ರ ಬಂಗಾರ ದಾಗಿನಿ ಕೊಡಸ್ರಿ.
ಹಂಗಿದ್ರ ಬಂಗಾರ ದಾಗಿನಿ ಕೊಡಿಸ್ರಿ.
ಹಾ.
ಹಂಗಿದ್ರ ಮೊದ್ಲು ಹೋಗ್ರಿ.
ಹಾ, ಹೋಗ್ರಿ ಹೋಗ್ರಿ.
ನಡ್ರಿ ಅತ್ತಿರಿ.
ನಡಿ ನಡಿ.
ಅತ್ತಿರಿ, ತಗೊಳ್ರಿ.
ಪೂಜೆ ಇದು ತಗೊಳ್ಳಿ.
ಅತ್ತಿರಿ, ತಗೊಳ್ರಿ.
ಪೂಜೆ ಇದು ತಗೊಳ್ಳಿ.
ಸುಮ್ಮ ಪೂರ್ತಿ ಅಂಗಡಿನೇ ತಗೊಂಡ್ಬಿಡ್ರಿ.
ಬ್ಯೂಟಿಫುಲ್ ಇಮಿಟೇಷನ್ jewellery ತಗೊಳಕ್ ನಾವ್ ಎಲ್ಲಿ ಬಂದೀವಿ ಗೊತ್ತೇನ್ರಿ? Bangalore Jayanagar fourth block Reliance Trends opposite ಇರೋ she fashion ಸ್ಟೋರ್ಗ. She fashion ಸ್ಟೋರ್ನಾಗ imitation jewellery, rental jewellery, hair accessories, cosmetics, bangles ಇವೆಲ್ಲ ಸಿಗ್ತಾವ್ರಿ. ಇವ್ರ ಹತ್ರ kundan jewellery, antique jewellery, temple jewellery, gold plated jewellery ಇದು ಒಳ್ಳೆ ಕಲೆಕ್ಷನ್ ಸಿಗ್ತಾವ್ರಿ. ಇವ್ರ ಹತ್ರ one gram gold bangles, moissanite bangles, kundan bangles, metal bangles, glass bangles ಬಹಳಷ್ಟು ವೆರೈಟೀಸ್ ಅವ. ಆಲ್ ಇಂಡಿಯಾ ಕೊರಿಯರ್ ಸರ್ವಿಸ್ನು ಅದ. ವಾಟ್ಸಪ್ ಅಥವಾ ವಿಡಿಯೋ ಕಾಲ್ ಮಾಡಿ ನಿಮ್ಗೆ ಇಷ್ಟ ಬಂದಿದ್ದ jewellery ನೀವು ಬುಕ್ ಮಾಡ್ಬೋದು. ಮದ್ವಿ ಮತ್ತು ಮದುಮಗಳಿಗೆ ಬೇಕಾಗಿರೋ ಎಲ್ಲಾ ಥರ ಜ್ಯುವೆಲ್ ಸೇಲ್ಸ್ ಜೊತೆ ರೆಂಟ್ನು ಕೊಡ್ತಾರ. ಲೇಟೆಸ್ಟ್ ಡಿಸೈನ್ ಜೊತೆಗ ಯುನೀಕ್ ಮತ್ತು ಟ್ರೆಂಡಿಂಗ್ ಕಲೆಕ್ಷನ್ಸ್ ಅವ. ಬಂಗಾರ ಬೆಲೆ ಜಾಸ್ತಿ ಆಗಿದ್ಗ ತಗೊಳೋದು ಭಾಳ ಕಷ್ಟ ಆಗ್ಯದ. ಅದಕ್ಕೆ ಇಮಿಟೇಷನ್ jewellery ದು ಡಿಮಾಂಡ್ ಜಾಸ್ತಿ ಆಗ್ಯದ. ಹೊಸ ಹೊಸ jewellery ಅಪ್ಡೇಟ್ಗೋಸ್ಕರ she fashion store ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಕ್ ಮರಿಬೇಡ್ರಿ. ಇವ್ರ ಹತ್ರ ಕಿವೆಂದು, ಕೊಳಂದು, ಡಾಬ, ವಂಕಿ, ಕಾಲ್ಚೆನ್ ಎಲ್ಲ ಥರ jewellery ಸಿಗ್ತಾವ. ಅದು ಕೂಡ ಬಜೆಟ್ ಫ್ರೆಂಡ್ಲಿ. ಅರ್ಶಿನ ಶಾಸ್ತ್ರ, ಕುಪ್ಸಿಗ ಬೇಕಾಗಿರೋ ಫ್ಲವರ್ jewellery ನೂ ಇವ್ರ ಹತ್ರ ಸಿಗ್ತಾವ. ಲ್ಯಾಕ್ಮಿ, ಶುಗರ್, ಮೆಬೆಲೈನ್, ಫೇಸ್ ಕೆನಡಾ, ಲಾರಿಯಲ್ ಎಲ್ಲ ಬ್ರ್ಯಾಂಡ್ ಕಾಸ್ಮೆಟಿಕ್ಸ್ ಇವ್ರ ಹತ್ರ ಸಿಗ್ತಾವ. ಅಷ್ಟೇ ಅಲ್ಲ, ಬ್ರ್ಯಾಂಡೆಡ್ ಪರ್ಫ್ಯೂಮ್ಸ್ನು ಸಿಗ್ತಾವ. ಮದುಮಗಳಿಗೆ ಬೇಕಾಗಿರೋ ಪ್ರತಿಯೊಂದು jewellery ಈ ಒಂದೇ ಸ್ಟೋರ್ನೇ ಸಿಗ್ತಾವ. ನಿಮ್ಗೂ ಇಮಿಟೇಷನ್ jewellery ಬೇಕಂದ್ರ ತಡ ಮಾಡ್ಬೇಡ್ರಿ, ಇವತ್ತೇ ಭೇಟಿ ಕೊಡ್ರಿ she fashion ಸ್ಟೋರ್ಗ.